ಹನ್ನೆರಡನೇ ಶತಮಾನ ಒಂದು ಸುವರ್ಣಯುಗ. ಜಾತಿ, ವರ್ಗ, ವರ್ಣ ರಹಿತವಾದ ಸಮಾಜವನ್ನು ನಿರ್ಮಾಣ ಮಾಡಿದ ವಿಶ್ವಗುರು ಬಸವಣ್ಣನವರು ಇವತ್ತು ಒಂಬೈನೂರು ವರ್ಷಗಳಾದರೂ ಕೂಡ ಶಾಶ್ವತವಾಗಿದ್ದಾರೆ. ಮಹಾಪುರುಷರು ಇಡೀ ಜಗತ್ತಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಕಾಯಕ ಮತ್ತೊಂದು ದಾಸೋಹ. ದುಡಿಬೇಕು, ಉಂಡು ಉಟ್ಟು ಉಳಿದಿದ್ದನ್ನೇ ಸಮಾಜಕ್ಕೆ ಅರ್ಪಣೆ ಮಾಡಬೇಕು. ಈ ತತ್ವ ಸಿದ್ಧಾಂತ ಕೊಟ್ಟವರು ಏಕೈಕ ಬಸವಾದಿ ಶಿವಶರಣರು. ಇಡೀ ಜಗತ್ತಕ್ಕೆ ಈ ಕಾಯಕ ಮುಖಾಂತರವಾಗಿ ಪ್ರಪಂಚದಲ್ಲಿ ಎಲ್ಲವನ್ನು ನಡೀತಾ ಇದೆ ಅಂತ ಸಂದೇಶ ಸಾರಿದ ಬಸವಣ್ಣನವರು ದಯವಿಲ್ಲದ ಧರ್ಮ ಅವದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಈ ವಚನ ಎಲ್ಲ ಧರ್ಮಗಳಿಗೆ ಅನ್ವಯಿಸ್ತಾ ಇದೆ. ಅಂತ ಧರ್ಮ ಕೊಟ್ಟಿರುವ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಕರ್ನಾಟಕದ ಅಷ್ಟೇ ಅಲ್ಲ, ಮಹಾರಾಷ್ಟ್ರದ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ದೇಶದ ಪ್ರಧಾನಿಗಳು ಮೊದಲು ಮಾಡಿ ಇವತ್ತು ಶುಭಾಶಯ ಕೋರ್ತಾ ಇದ್ದಾರೆ. ಅಂತ ವಿಶ್ವಗುರು ಬಸವಣ್ಣನವರ ಜಯಂತಿಗೆ ಎಲ್ಲ ಭಕ್ತಾದಿಗಳಿಗೆ ಶುಭಾಶಯಗಳು.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಶ್ರೀ ಬಸವಣ್ಣನವರ ಜಯಂತಿಯ ಶುಭಾಶಯಗಳನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಬಸವಣ್ಣನವರ ಆದರ್ಶಗಳಾದಂಥ ಏನೇನು ಅವರು ನಮಗೆ ವಚನಗಳ ಮುಖಾಂತರ ಇರ್ಬೋದು, ಸಾಮಾಜಿಕ ಕ್ರಾಂತಿಯ ಮುಖಾಂತರ ಇರ್ಬೋದು, ಏನೇನು ಸಂದೇಶಗಳನ್ನು ಕೊಟ್ಟಿದ್ದಾರೆ, ಮುಖ್ಯವಾಗಿ ಮಾನವತಾವಾದ, ಜಾತ್ಯತೀತತೆ, ಈ ಎಲ್ಲ ಆದರ್ಶಗಳನ್ನ ನಾವು ಮೈಗೂಡಿಸ್ಕೊಂಡು ಎಲ್ಲ ಸಮಾಜದವರು ಒಂದಿಗೆ ಸಂತೋಷದಿಂದ ಬಾಳುವಂಥ ಸಮಾಜ ನಿರ್ಮಾಣ ಆಗಲಿ ಅಂತೇಳಿ ಈ ಬಸವೇಶ್ವರ ಜಯಂತಿ ದಿನ ನಾನು ಆರ ಆಶಿಸ್ತೀನಿ.
ಆಶಯಗಳು ಸಮಸ್ತ ನಾಗರಿಕ ಮತ್ತು ಎಲ್ಲ ಜನರು ಇಲ್ಲಿ ಬಂದಿರೋರು ಬಸವಣ್ಣ ಅವರ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ಎಲ್ಲರಿಗೆ ಜಯಂತಿ ಶುಭಾಶಯ ಕೊಡ್ತಾ ಎಲ್ಲರಿಗೆ, ಹಿರಿಯರು ಎಲ್ಲರೂ ಬಂದಿರೋರಿಗೆ ಪ್ರತಿಯೊಬ್ಬರಿಗೆ ನಾವು ಜಯಂತಿಯ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೆ ಗೊತ್ತಿದೆ, ಬಸವಣ್ಣನವರು is a social reformer. ಯಾವ ರೀತಿ ಅವರು ಸಮಾನತೆ ಬಗ್ಗೆ ಮತ್ತು ಹೆಣ್ಮಕ್ಳದ್ದು ನ್ಯಾಯ ಬಗ್ಗೆ ಮತ್ತು ಬೇರೆ ಬೇರೆ ವಿಷಯ ಬಗ್ಗೆ ಜನರಲ್ಲಿ ಸಮಾನತೆ ಮತ್ತು ನಾವು ಏಕ್ ಸಮಾನ ಇದ್ದೀವಿ, ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ ಅಂತ ಒಂದು ಸಮಾಜದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಅವ್ರು ಹೇಳ್ಕೊಟ್ಟಿರೋದು ತತ್ವಗಳು, ಸಿದ್ಧಾಂತಗಳು ಈಗಲೂ ಈ ಸಮಾಜಕ್ಕೆ ಅನ್ವಯಿಸುತ್ತೆ. ನಾವೆಲ್ಲರೂ ಬಸವಣ್ಣನವ್ರದ್ದು ವಚನ ಆಗಲಿ, ಅವ್ರದ್ದು ತತ್ವಗಳು ಆಗಲಿ, ಸಿದ್ಧಾಂತಗಳು ಆಗಲಿ ನಮ್ಮ ಜೀವನದಲ್ಲಿ ನಾವು ಅಳವಡಿಸಿ ಮುಂದುವರಿಸ್ತೀವಿ ಅಂದರೆ ನಮ್ಮ ಜೀವನನೂ ಒಳ್ಳೇದಾಗತ್ತೆ ಅಂತ ಮತ್ತು ಸಮಾಜದ ಸುಧಾರಣೆ ಆಗತ್ತೆ ಅಂತ ಒಂದು ನಿಟ್ಟಿನಲ್ಲಿ ಪ್ರತಿ ವರ್ಷ ಬಸವಣ್ಣ ಜಯಂತಿ ನಾವು ಆಚರಣೆ ಮಾಡ್ತೀವಿ. ಈ ವರ್ಷವೂ ನೀತಿ ಸಮಿತಿ ಇದ್ದರೂ ಸಹ ಭಾಳ ಚೆನ್ನಾಗಿ ಅವರು ಆಚರಣೆ ಮಾಡಿದ್ದಾರೆ. ಎಸ್ಪೆಷಲಿ ತುಂಬ ಸುಂದರವಾಗಿ ಇದೆಲ್ಲ ಒಂದು ಡೆಕೋರೇಷನ್ ಮಾಡಿ ಜನರಿಗೆ ಎಲ್ಲರಿಗೆ ಕರೆಸಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸಮಿತಿಯವರಿಗೆ ನಾವು ಶ್ಲಾಘನೀಯ ಕೆಲಸ ಮಾಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೆ ನಾವು ಅಭಿನಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಇಡೀ ಗುಲ್ಬರ್ಗ ಜನರಿಗೆ ನಾವು ಬಸವಣ್ಣ ಜಯಂತಿಯನ್ನು ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಜಗದ್ಗುರು ಬಸವಣ್ಣವರ ಎಂಟುನೂರ ತೊಂಬತ್ತೊಂದನೇ ಜಯಂತಿ ಉತ್ಸವವನ್ನು ಇಡೀ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಮತ್ತು ಜಗತ್ತಿನ ಎಲ್ಲ ಭಾಗದಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ದೊಡ್ಡ ಪ್ರಮಾಣದ ಆಚರಣೆ ಗುಲ್ಬರ್ಗದಲ್ಲಿ ನಾವು ಇವತ್ತು ಕಂಡಿದ್ದೇವೆ. ನಿನ್ನೆ ಕೂಡ ಬಹಳ ಒಳ್ಳೆಯ ರೀತಿಯಿಂದ ಆ, ಆ, ವಿ- ವಿವಿ ವಿವಿಧ ಸಮಾಜದ ಗಣ್ಯರನ್ನು ಕರೆಸಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ, ನಾವು ಬಸವಣ್ಣವರಿಂದ ಅವರ ತತ್ವದಿಂದ ಕಲಿಯೋದು, ಎಲ್ಲರೂ ಯಾರೇ ಆಗಿರಲಿ ಮಾನವ ಧರ್ಮಕ್ಕೆ ನಾವು ಮಾನ್ಯತೆಯನ್ನು ಕೊಡೋದ್ರ ಜೊತೆಗೆ ಪ್ರತಿಯೊಬ್ಬ ವ್ಯಕ್ತಿ ಕಾಯಕವೇ ಕೈಲಾಸ ಅಂತ ಅನ್ನುವಂಥ ಒಂದು ಬಹಳ ದೊಡ್ಡದಾದಂಥ ಒಂದು ತತ್ವ. ಇವತ್ತು ಯಾರೇ ಆಗಿರಲಿ ನಾವು ಕಾರ್ಯಪ್ರವೃತ್ತರಾಗೋಣ ಅಂತಂದು ಹೇಳ್ತಾರೆ. ಮತ್ತು ಸಮಾಜದಲ್ಲಿ ಸಮಾನತೆಯನ್ನು ಮಾಡಲಿಕ್ಕೆ ಇವತ್ತು ಬಹಳ ದೊಡ್ಡ ಪ್ರಮಾಣದ ಕ್ರಾಂತಿಯನ್ನು ತಂದುಕೊಟ್ಟಿದ್ದಾರೆ ಮಾನ್ಯ ಬಸವಣ್ಣವರು. ಹಿಂದೆ ಬುದ್ಧ ಆಗಿನ ಕಾಲದಲ್ಲಿ ಎಂಟುನೂರು ವರ್ಷ ಹಿಂದೆ ಬಸವಣ್ಣವರು, ತದನಂತರ ಅಂಬೇಡ್ಕರ್ ಅವರು, ಎಲ್ಲರೂ ಸಮಾಜ ಸು- ಸುಧಾರಕರು ಅಷ್ಟೇ ಅಲ್ಲ, ಅವರು ನಾ ಯಾರೂ ಕೀಳಲ್ಲ, ಯಾರೂ ಮೇಲಲ್ಲ ಅಂತದಂತ ಅನ್ನುವಂಥ ಒಂದು ತತ್ವವನ್ನು ಕೂಡ ನಮ್ಮೆಲ್ಲರಿಗೆ ತಿಳಿದುಕೊಟ್ಟಿದ್ದಾರೆ. ಆ ಆ ಮಹಾನ್ ವ್ಯಕ್ತಿಯ ಜಯಂತಿ ಉತ್ಸವನ ಎಲ್ಲರೂ ಬಹಳ ಖುಷಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ರಾಜ್ಯದ ರಾಷ್ಟ್ರದ ಜನತೆಗೆ ಇವತ್ತು ಬಸವ ಜಯಂತಿಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಮಾಯೆ ಕಾಡುವವಳು ಪರಿಪಾಲಿಸಿದರು.
ನಾನು ವಿನೋದ್ ಪಾಟೀಲ್ ಸರಡಗಿ, ಬಸವ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ.
ಹೀಗೆ ಇಂತಹ ಮಹಿಳೆಯ ಸಾಮಾಜಿಕ ಧಾರ್ಮಿಕ ಹಿತಗಳನ್ನ ಶರಣರು ತಮ್ಮ ಅನುಭವದಿಂದ ಅರಿತು ಅವರ ಹಿತಕ್ಕಾಗಿ ಶರಣರು
ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ನಿಮಿತ್ತವಾಗಿ ನಿನ್ನೆ ನಡೆದಂಥ ಹೆ- ಹೆಣ್ಣು ಮಕ್ಕಳ ಇಳಕಲ್ ಸೀ ಹಳ್ಳಿ ಸೀ ಇಳಕಲ್ ಸೀರೆ ಉಡು ಉಡುಪಿನೊಂದಿಗೆ ಬೈಕ್ ರ್ಯಾಲಿ ನಡೆಸುವ ಮುಖಾಂತರ ಮತ್ತು ಇವತ್ತು ಬೆಳಗ್ಗೆ ಧ್ವಜಾರೋಹಣ ಮತ್ತು ಬ್ಲಡ್ ಡೊನೇಟ್ ವಿಶೇಷವಾಗಿ ಎಲ್ಲ ಶರಣ ಬಾಂಧವರಿಗೆ
ಅವರು ಲಿಂಗಭೇದವನ್ನ ತಿರಸ್ಕರಿಸಿ ಸಮಾನತೆಯತ್ತ ಸಾರಿದರು. ಮಹಿಳೆಯನ್ನು ಒಬ್ಬ ಮನುಷ್ಯ ಜೀವಿಯಂತೆ ಕಂಡು ಗೌರವಿಸಿದರು. ಬಸವಣ್ಣನ ಕಾಲದ ಮಾತೃಪ್ರಧಾನ ಕುಟುಂಬ ಮತ್ತು ಪಿತೃಪ್ರಧಾನ ಕುಟುಂಬಗಳ ಬದಲಾಗಿ ಉಭಯ ಪ್ರಧಾನ ಕುಟುಂಬ ಪದ್ಧತಿಯನ್ನ ಅನುಷ್ಠಾನಗೊಳಿಸುವ ಮೂಲಕ ಸ್ತ್ರೀ ಸಮಾನತೆಯನ್ನ ಸಾರಿದ್ದಕ್ಕೆ ಅದಕ್ಕಾಗಿ ಹೆಚ್ಚು ಒತ್ತನ್ನ ಅವರು ಪ್ರಾಪಂಚಿಕ ಮತ್ತು ಪಾರಮಾರ್ಥಿಕ ಸ್ತರಗಳಲ್ಲಿ ಸ್ತ್ರೀಯರಿಗೆ ಅವಕಾಶವನ್ನ ಒದಗಿಸಿಕೊಟ್ಟು ಲಿಂಗಭೇದವನ್ನ ನಿರಾಕರಿಸಿದರು ಅಂತ ಹೇಳಿ ನಾವು ಇತಿಹಾಸವನ್ನ ನೋಡಿದಾಗ ಹೆಣ್ಣು ಮುಖ್ಯವಾಹಿನಿಗೆ ಬಾರದೇ ಇರೋದನ್ನ ನೋಡ್ತೇವೆ ಮತ್ತು ಮಹಿಳೆಯ ಸ್ಥಾನಮಾನ ಗೌರವಯುತ ಆಗಿಲ್ಲದೆ ಇರೋದನ್ನ ನಾವು ನೋಡ್ತೇವೆ.
ಸ್ವಾಗತಿಸುತ್ತಾ ಮತ್ತು ಇವತ್ತಿನ ಜಯಂತಿಗೆ ಜಯಂತ್ಯೋತ್ಸವಕ್ಕೆ ಎಲ್ಲರೂ ಪ್ರೋತ್ಸಾಹಿಸಿ ಪ್ರೋತ್ಸಾಹಿಸಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ಇಂದು ಸಾಯಂಕಾಲ ಐದು ಗಂಟೆಗೆ ನಗರೇಶ್ವರ ಶಾಲೆಯಿಂದ ಜಗತ್ವರ್ತವರಿಗೆ ಅಣ್ಣ ಬಸವಣ್ಣರವರು ದೊಡ್ಡ ಮೆ- ಆ, ಮೆರವಣಿಗೆ ಹಮ್ಮಿಕೊಂಡಿದೆ. ತಾವೆಲ್ಲ ಶರಣ ಅಭಿಮಾನಿಗಳು ಎಲ್ಲರೂ ಕೂಡ ಈ ಜ- ಮೆರವಣಿಗೆ ಭಾಗವಹಿಸಿ ಯಶಸ್ವಿ ನಡೆಸಿಕೊಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತೆ ಬಸವ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತೇನೆ.
ಜೊತೆಗೆ ಹೆಣ್ಣಿನ ಜನ್ಮ ಒಂದು ಪಾಪ.